ಗಂಡನಿಲ್ಲದೆ ಇರುವಂತ ಬದುಕು ನಿಷ್ಕೃಷ್ಟವಾದದ್ದು, ವೇದನೆಕರವಾದದ್ದು. ನಿನ್ ಗಂಡನಿಗೆ ಸರಿಯಾಗಿ ಗೌರವ ಕೊಡಕ್ ಬಂದಿಲ್ವಾ? ಜಸ್ಟ್ ವಿಧವೆ ಮನೆಗೆ ಹೋಗಿ ಗೊತ್ತಾಗುತ್ತೆ ನಿನ್ ಗಂಡನ ಬೆಲೆ. ದೇವರು ನಿನಗೆ ಕೊಟ್ಟಿರುವಂತ ಆಶೀರ್ವಾದವನ್ನ ಗುಣಗುಟ್ಟಬೇಡ. 1 ಕೊರಿಂಥ 10ನೇ ಅಧ್ಯಾಯ 10ನೇ ವಚನದಲ್ಲಿ ಬರ್ದಿದೆ, ಗುಣಗುಟ್ಟಬೇಡ್ರಿ. ನಿನಗೆ ದೇವ್ರು ಏನ್ ಕೊಟ್ಟಿದ್ದ, ನಿನ್ ಗಂಡ ಒಂದು ಸೀರೆ ಕೊಡಿಸಿದಾನ, ತೃಪ್ತಿಯಿಂದಿರು. Be thankful. ನಿನ್ ತಂದೆ ತಾಯಿಗಳು ನಿನ್ನ ಅವಶ್ಯಕತೆಗಳನ್ನ ಪೂರೈಸ್ತಾ ಇದ್ದಾರಾ? ಅವ್ರಿಗೆ ಮಾಡಕ್ ಕೆಲಸ ಇದ್ದೀರಾ ಅಂತಲ್ಲ. ಮಕ್ಕಳನ್ನ ಬೀದಿಗೆ ಬಿಟ್ಟಿರುವಂತ, ಮಕ್ಕಳನ್ನ ಬೀದಿಗೆ ಬಿಟ್ಟು ಬೀದಿಯಲ್ಲಿರುವಂತ ಜನರ ಮಧ್ಯದಲ್ಲಿ ಹೋಗಿ ಒಂದು ಸಾರಿ ಕುತ್ಕೊಂಡ್ ಬಾ, ನಿನ್ನ ತಂದೆ ತಾಯಿ ಬೆಲೆ ಗೊತ್ತಾಗುತ್ತೆ ನಿನಗೆ. ಗಂಡ ಚೆನ್ನಾಗಿ ನಿನ್ನ ಮನೆಯಲ್ಲಿ ಇದ್ದಾನ, ಕಣ್ ಮುಂದೆ ಇದ್ದಾನ, give respect. If not, one day you will suffer. ಕಣ್ ಮುಂದೆ ಇರುವಂತ ತಂದೆ ತಾಯಿಗಳಿಗೆ give respect. If not, one day you will suffer. ಒಂದು ದಿನ ಕಣ್ಣೀರಿಡ್ತೀಯ. ನಾನು ಯಾರನ್ನೂ ಉದ್ದೇಶಿಸಿ ಮಾತನಾಡ್ತಾ ಇಲ್ಲ, ನಾನು ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. Give respect, give value. Value ಕೊಡು, ಗಂಡನ್ ವ್ಯಾಲ್ಯೂ ಕೊಡು. ಎಷ್ಟೇ ಮುದುಕ ಆಗಿರ್ಲಿ ನಿನ್ ಗಂಡ, ವ್ಯಾಲ್ಯೂ ಕೊಡು. ಸುಮ್ನೆ ಬೈಬಲ್ ಇಟ್ಕೊಂಡು ಬಂದೆ, ಬೈಬಲ್ ಕೈಯಲ್ಲಿದೆ. ಹಾ, ಬೈಬಲ್ ನಿನ್ ಜೀವನದ ನಾಡಿ ಆಗ್ಬೇಕು. ನರ ನರಗಳಲ್ಲಿ ಬೈಬಲ್ ಇರಬೇಕು. ನರ ನರಗಳಲ್ಲಿ ಕೂಡ ಬೈಬಲ್ ಹೇಳ್ದಂಗೆ ಬದುಕಬೇಕು. ಅದು ಜೀವನ. ಎಲ್ಲೇ ಹೋದ್ರೆ ಬೈಬಲ್ ಓದೋದನ್ನ ಫಸ್ಟ್ ಸ್ಟಾಪ್ ಮಾಡು. Don't read Bible. ಕಾಟಾಚಾರಕ್ಕೆ ಬೈಬಲ್ ಓದ್ಬೇಡ. ಓದಿದ್ರೆ ಬೈಬಲ್ ಅನ್ನ ಬೈಬಲ್ ಹಿಡಿದು ಬೈಬಲ್ ಏನ್ ಹೇಳುತ್ತೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಬದುಕಿ ತೋರಿಸು. ಸುಮ್ಮನೆ ಇಟ್ಕೊಂಡು ಶೋಗೆ ಶೋ ಶೋ ಜೀವನ ಬೇಡ ಇಲ್ಲಿ. ನನ್ನನ್ನು ಮೊದಲುಗೊಂಡು ಹೇಳ್ತಾ ಇದ್ದೀನಿ, ಶೋ ಲೈಫ್ ಬೇಡ. ಬೈಬಲ್ ಓದಿದ್ರೆ ಬೈಬಲ್ ಪ್ರಕಾರ ನಡಿ, ಇಲ್ಲದೆ ಹೋದ್ರೆ ಬೈಬಲ್ ಓದ್ಬೇಡ. Don't read Bible. ಸುಮ್ಮನೆ ಕಾಟಾಚಾರಕ್ಕೆ ಬೈಬಲ್ ಓದ್ಬೇಡ. ಡೋಂಟ್, ಮುಟ್ಟು ಬೇಡ ಇನ್ನು ಬೈಬಲ್. ನಾನು ಬಹಿರಂಗವಾಗಿ ಅಭಿಷಿಕ್ತನಾಗಿ ಹೇಳ್ತಾ ಇದ್ದೇನೆ. ಇಲ್ಲ, ಬೈಬಲ್ ಓದಿದ್ರೆ ಬೈಬಲ್ ಪ್ರಕಾರ ನಡಿ, ಇಲ್ಲ ಹೋದ್ರೆ ಬೈಬಲ್ ಓದ್ಬೇಡ. ಕಾಟಾಚಾರಕ್ಕೆ ಬೈಬಲ್ ಓದ್ತಾ ಇದ್ದೆ. ಕಣ್ಣು ಮುಂದೆ ಇರುವಂತ ಗಂಡನಿಗೆ ರೆಸ್ಪೆಕ್ಟ್ ಕೊಡದೇ ಇರುವಂತ ನೀನು ದೇವರಿಗೆ ರೆಸ್ಪೆಕ್ಟ್ ಕೊಡಲ್ಲ. ಗಂಡ ಪಾಪ ಕಷ್ಟಪಟ್ಟು ಅವನ ಟೆನ್ಷನ್ಸ್ ಅಲ್ಲಿ ಬಂದಿರ್ತಾನೆ, ಎಷ್ಟೋ ಸಮಸ್ಯೆಗಳಲ್ಲಿ ಬಂದಿರ್ತಾನೆ, ಎಷ್ಟೋ ವೇದನೆಯಲ್ಲಿ ಬಂದಿರ್ತಾನೆ, ಅವನ ಕಷ್ಟಗಳು ಎಷ್ಟೇ ಇರುತ್ತೆ. ಮನೆಗೆ ಬಂದ ತಕ್ಷಣ ಪ್ರೀತಿಯಿಂದ ಕೂತ್ಕೊಂಡು ಅವನ ಜೊತೆ ಮಾತನಾಡಿ, ಅವನ ಯೋಗಕ್ಷೇಮ ನೋಡಿ, ಅವನ ಕಷ್ಟ ಸುಖವನ್ನು ನೋಡು. ಆಗ ಅವನು ಎಂಥದ್ರ ಬೇಕಾದ್ರೂ ಜಯಿಸಬಲ್ಲ, ಎಂಥದ್ರ ಬೇಕಾದ್ರೂ ಜಯಿಸ್ತಾನ ಅವನು. ಮಕ್ಕಳು ತಂದೆ ತಾಯಿಗಳು ತ್ಯಾಗ ಮಾಡಿ ಪರಿಶ್ರಮ ಪಟ್ಟು ನಿಮ್ಮನ್ನ ಸಾಕಿ ಸಲುತ್ತಾ ಇದ್ರೆ ಅದಕ್ಕೆ ಬೆಲೆ ಕೊಡಿ. ನಿಮಗೆ ಒಂದು ಲಿಪ್ಸ್ಟಿಕ್ ಬೇಕಂದ್ರೆ ಅವರ ತ್ಯಾಗ ಇರುತ್ತೆ. ಅವರ ಜೊತೆ ಬಟ್ಟೆ ತಗೊಳ್ಬೇಕಂದ್ರೆ ತ್ಯಾಗ ಮಾಡಿ ನಿಮ್ಗೆಲ್ಲ ಮಾಡ್ತಿರ್ತಾರೆ. ಗಂಡ ತ್ಯಾಗ ಮಾಡಿ ನಿಮ್ಗೆಲ್ಲ ಮಾಡ್ತಿರ್ತಾನೆ. Be careful.
ಗೌರವವಾದಂಥ ಜೀವಿತವನ್ನ ಜೀವಿಸುವುದಕ್ಕೆ ಕಲಿಯಿರಿ. ಕ್ರೈಸ್ತರಾದಂಥ ನೀವು ಬೈಬಲ್ ಹಿಡಿದು, ಬೈಬಲ್ ಓದಿ, ಬೈಬಲ್ ಪ್ರಕಾರ ನಡೆಯುವುದನ್ನು ಕಲೀರಿ. If not, don't touch the Bible. Touch ಮಾಡಬೇಡ ಬೈಬಲ್ನ. ನಾನು ಯಾರನ್ನಾದ್ರೂ, ಯಾರ ಮೇಲಾದ್ರೂ ಕೋಪ ಇದ್ರೆ ಅಲ್ಲಿವರೆಗೂ, ನನ್ನ ಕೋಪ ತೀರೋವರೆಗೂ ಬೈಬಲ್ ಓದಲ್ಲ ನಾನು. ಯಾಕಂತಂದ್ರೆ ನನಗೆ ಬೈಬಲ್ ಕಲಿಸ್ಕೊಟ್ಟದ್ದು ನೀತಿ, ನ್ಯಾಯ, ಪರಿಶುದ್ಧತೆ. ಯಾರ ಮೇಲಾದ್ರೂ ಕೋಪ ಇದ್ರೆ ಪ್ರಾರ್ಥನೆ ಕೂಡ ಮಾಡಲ್ಲ. ಅವ್ರ ಹತ್ರ ಸರಿ ಹೋಗೋವರೆಗೂ ಪ್ರಾರ್ಥನೆ ಮಾಡಲ್ಲ ನಾನು. ಇವತ್ತು ಎಷ್ಟು ಜನ ಕ್ರೈಸ್ತರು ಬೂಟಾಟಿಕೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ? ಎಷ್ಟು ಜನ ವಿಶ್ವಾಸಿಗಳು ಬೂಟಾಟಿಕೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ? ಇಲ್ಲಿ ಚರ್ಚಿಗೆ ಬರ್ತೀವಿ, ಬೂಟಾಟಿಕೆ ಬರ್ತೀವಿ, ಹಲ್ಲೆಲೂಯ, ಸ್ತೋತ್ರ. No, never. ಯಾರ ಮೇಲೆ ಆದ್ರೂ ಕೋಪ ಇದೆಯಾ? ಫಸ್ಟ್ ಕೋಪ ಸರಿಪಡಿಸ್ಕೊಂಡು, ಅವ್ರ ಜೊತೆ ಸರಿಪಡಿಸ್ಕೊಂಡು, ಆಮೇಲೆ ಬಂದು ಮೊಣಕಾಲೂರು. ಅವಾಗ ಪ್ರಾರ್ಥನೆ ಪವರ್ಫುಲ್ ನೋಡಿ ಹೆಂಗಿರುತ್ತೆ ಅಂತ. ನಾವು ಹಂಗಲ್ಲ, ಬಂದು ಬಡ್ಕೊಂತೀವಿ, ಪ್ರಾರ್ಥನೆ ಮಾಡ್ತೀವಿ. No, God will not listen to your prayers. ದೇವರ ಪ್ರಾರ್ಥನೆಗೆ ದೇವರು ಕೇಳಲ್ಲ ನಿನ್ನ ಪ್ರಾರ್ಥನೆಯನ್ನ. ಮಾಡಬೇಡ ಪ್ರಾರ್ಥನೆ. ನಿನಗೆ ಯಾರ ಮೇಲೆ ಏನಾದ್ರೂ ಕೋಪ ಇದೆಯಾ? ನೀನು ಯಜ್ಞವೇದಿ ಬಳಿ ಬಂದು ನೀನು ಕಾಣಿಕೆ ಅರ್ಪಿಸೋದಕ್ಕಿಂತ ಮುಂಚೆ ಹೋಗಿ ಸರಿಯಾಗು, ಆಮೇಲೆ ಬಂದು ಕಾಣಿಕೆ ಅರ್ಪಿಸು ಅಂದ್ರೆ ಯೇಸು ಕ್ರಿಸ್ತನು. ಅದು ಯೇಸು ಸ್ವಾಮಿ ಹೇಳ್ಕೊಟ್ಟಂತ ಮಾದರಿ. ಯಾರ ಮೇಲೂ ಕೋಪ ಇಟ್ಕೊಂಡು, ಯಾರ ಮೇಲೂ ಗ್ರಡ್ಜ್ ಇಟ್ಕೊಂಡು, ಯಾರ ಮೇಲೂ ಸಿಟ್ಟು ಇಟ್ಕೊಂಡು, ಯಾರ ಮೇಲೂ ದ್ವೇಷ ಇಟ್ಕೊಂಡು ಹೆಂಗ್ ಪ್ರಾರ್ಥನೆ ಮಾಡ್ತೀಯ? How you pray? First ಅದನ್ನು ಸರಿಪಡಿಸ್ಕೊಂಡು ಬಂದು ಪ್ರಾರ್ಥನೆ ಮಾಡು ಅಂದ್ರೆ ಯೇಸು ಸ್ವಾಮಿ. ಪರೀಕ್ಷೆ ಅಂದ್ರೆ ಯೇಸು ಸ್ವಾಮಿ. ಬಹು ವೇದನೆಯಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಸಮಾಜ ಇವತ್ತಿನ ದಿನ ನಮ್ಮನ್ನು ನೋಡಿ ಕಲಿಬೇಕಾಗಿದ್ದಂತ ಪಾಠಗಳು ಅನೇಕ ಇದೆ. ನಮ್ಮ ಮೇಲೆ ಜನ ತಪ್ಪಾಗ್ತಾರಂತಲ್ಲ, ನಾವು ಬೈಬಲ್ ಪ್ರಕಾರ ನಡಿಬೇಕು. ಗಂಡನಿಗೆ ಕೊಡಬೇಕಾದಂತ ಮರ್ಯಾದೆ ಕೊಡಬೇಕು, ಹೆಂಡತಿ ಕೊಡಬೇಕಾದಂತ ಗೌರವವನ್ನು ಕೊಡಬೇಕು. ಪ್ರಿಯ ದೇವರ ಮಕ್ಕಳೇ, ಗುಣಗುಟ್ಟು ಬೇಡ್ರಿ. ದೇವ್ರು ನಿಮ್ಗೆ ಏನ್ ಕೊಟ್ಟಿದ್ದಾರೆ, ತೃಪ್ತಿ ಇದೆ. Be thankful to God. Israel ಗುಣಗುಡ್ತಾ ಇದ್ರು. ಈ ನೀನ್ ಕೊಟ್ಟಿರೋ ಒಳ್ಳೆ ಗಂಡನ್ಗೆ ನೀನು ಕೃತಜ್ಞತೆ ಸಲ್ಲಿಸದೆ ಒಂದು ಇನ್ನೆಂತದ್ದು ಬೇಕು ನಿನಗೆ? ಒಳ್ಳೆ ತಂದೆ ತಾಯಿಗಳು ಕೊಟ್ಟಾಗ ಅವ್ರಿಗೆ ಥ್ಯಾಂಕ್ಫುಲ್ ಆಗಿಲ್ಲದೆ ಹೋದ್ರೆ how? Be very careful, be very careful. ಕ್ರಿಸ್ತನಿಗಾಗಿ ಬದುಕಬೇಕಾಗಿದ್ದಂತ ಜನಗಳು ನಾವು. ಭಯಭಕ್ತಿಯಿಂದ ಬದುಕಬೇಕಾಗಿದ್ದಂತ ಜನಗಳು ನಾವು. ನನಗೆ ಬೈಬಲ್ ಹೇಳ್ಕೊಟ್ಟಿದೆ, ತಪ್ಪು ಮಾಡ್ತೀಯಾ, ಕ್ಷಮಾಪಣೆ ಕೇಳು, ಪಶ್ಚಾತ್ತಾಪ ಪಡು, ಮಾನಸಾಂತರ ಪಡು. ನಾನು ಬೈಬಲ್ನ ಯಾಕೆ ಅಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತಂದ್ರೆ, ಇದರಲ್ಲಿರುವಂಥದ್ದೆಲ್ಲ ಜೀವನದ ಹಾದಿ. ಪ್ರತಿದಿನ ಹೆಂಗ್ ಬದುಕಬೇಕಂತ ಕಲಿಸ್ಕೊಡುತ್ತೆ, ಹೆಂಗ್ ಜೀವನ ಮಾಡ್ಬೇಕಂತ ಕಲಿಸ್ಕೊಡುತ್ತೆ.
ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮಗಿರುವವುಗಳಲ್ಲಿ ತೃಪ್ತರಾಗಿ. ದೇವರು ಕೊಟ್ಟಿರುವಂತ ಗಂಡ, ಹೆಂಡತಿ, ಮಕ್ಕಳು, be happy. ಜೀವನದಲ್ಲಿ ನಾನು ಎಲ್ಲವನ್ನ ಕಂಡ್ಕೊಂಡು ಬಂದಿದ್ದೇನೆ, ಎಲ್ಲವನ್ನ ನೋಡ್ಕೊಂಡು ಬಂದಿದ್ದೇನೆ. ಜೀವನದಲ್ಲಿ ಬಡತನ, ಕಷ್ಟ, ಸಂಕಟ, ಪ್ರೀತಿ ಇಲ್ಲದೆ ಇರುವಂತದ್ದು, ತಂದೆ ಯಾರ ಪ್ರೀತಿ ಕಾಣದೇ ಇರುವಂತದ್ದು, ಗೌರವ ಕಾಣದೇ ಇರುವ ಎಲ್ಲ ನೋಡ್ಕೊಂಡು ಬಂದಾಗ ಇವತ್ತು ಸಾಧ್ಯ ಆದಷ್ಟು ನಾನು ಜನರಿಗೆ ಪ್ರೀತಿ ಕೊಡ್ತೇನೆ. ಎಷ್ಟು ಮಟ್ಟಕ್ಕೆ ನಾನು ಜನರನ್ನ ಪ್ರೀತಿ ಮಾಡ್ಬೇಕಂತಂದ್ರೆ, ಎಷ್ಟು ಮಟ್ಟಕ್ಕೆ ನಾನು ಕ್ರಿಸ್ತನ ಪ್ರೀತಿ ತುಂಬಲ್ಪಟ್ಟು ಜನರಿಗೆ ಪ್ರೀತಿ ಕೊಡ್ಬೇಕು ಅಂತಂದ್ರೆ, ಪಕ್ಕದಲ್ಲಿರುವಂತ ಅನ್ಯನ್ ನೋಡಿ ಹೇಳಬೇಕು, ನಾನು ನಿಜವಾಗ್ಲೂ ಯೇಸುವನ್ನ ನಾನು ನೋಡ್ತಾ ಇದ್ದೇನೆ, ಯೇಸುವನ್ನ ನೋಡ್ತಾ ಇದ್ದೀನಿ. ಆ ವ್ಯಕ್ತಿ ನಾನು ಆಗ್ಬೇಕಲ್ಲ, ಆ ವ್ಯಕ್ತಿ ನನ್ನ ಜೀವಿತ ಆಗ್ಬೇಕಲ್ಲ, ನೀನ್ ಆಗ್ಬೇಕಲ್ಲ ಆ ರೀತಿ ವ್ಯಕ್ತಿ. ಬೈಬಲ್ ಹಿಡಿದ ಮೇಲೆ ಆ ರೀತಿಯಾಗಿ ಬದುಕಬೇಕಲ್ಲ, ಆ ರೀತಿ ಮಾದರಿ ಇರಬೇಕಲ್ಲ. ಆ ರೀತಿ ಮಾದರಿ ಇಲ್ಲದೆ ಹೋದ್ರೆ ಬೈಬಲ್ ಹಿಡಿದ ಪ್ರಯೋಜನ ಏನು? ಪಕ್ಕದಲ್ಲಿ ಯಾವನೋ ಇನ್ನೊಂದು ಇಟ್ಕೊಂಡಿದ್ದಾನೆ, ಅವನು ಹಂಗೆ ಇದ್ದಾನೆ, ಅವನು ಹಂಗೆ ಇದ್ದಾನೆ, ಅವನು ದ್ವೇಷ ಕಾಣ್ತಾ ಇದ್ದಾನೆ, ಅವನು ಹೊಟ್ಟೆ ಕಿಚ್ಚಿಟ್ಕೊಂಡಿದ್ದಾನೆ, ಅವನು ಬದುಕು. ಹಾಗಾದ್ರೆ ನನಗೂ ಅವನಿಗೂ ವ್ಯತ್ಯಾಸ ಏನು? What is the difference between me and him? Nothing is there. ನನ್ನೊಳಗಡೆ ನಾನು ಕ್ರಿಸ್ತನಿಗಾಗಿ ಬದುಕಬೇಕು, ಕ್ರಿಸ್ತ ಪ್ರೀತಿಯಿಂದ ತುಂಬಲ್ಪಡಬೇಕು. ನನ್ನ ಕಣ್ಣು ಮುಂದಿರುವಂತ ಪ್ರತಿಯೊಬ್ಬರನ್ನ ಪ್ರೀತಿಸಬೇಕು. ದೇವರು ನನಗೆ ಲೋಕದಲ್ಲಿ ಯಾರನ್ನ ಕೊಟ್ಟಿದ್ದಾರೋ ಅವರೆಲ್ಲರೂ ಪೂರ್ಣ ಭಾವದಿಂದ, ಶುದ್ಧ ಭಾವದಿಂದ ಪ್ರೀತಿಸ್ಬೇಕು ನಾನು. If not, I am not a true follower of Jesus Christ. ನಾನು ನಿಜವಾದಂತಹ ಕ್ರಿಸ್ತನ ಹಿಂಬಾಲಿಸುವಂತ ವ್ಯಕ್ತಿ ನಾನಲ್ಲ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಗುಣಗುಟ್ಟಬೇಡ್ರಿ. ಜೀವನದಲ್ಲಿ ದೇವರು ಏನು ಕೊಟ್ಟಿದ್ದಾರೆ, ನಿನಗೆ ದೇವರು ಕೊಟ್ಟಿರುವಂತ ಕೆಲಸದಲ್ಲಿ ತೃಪ್ತಿ ಇಂದಿರು. ಇಸ್ರಾಯೇಲ್ ಹಂಗೆ ಪಕ್ಕದಲ್ಲಿ ನೋಡಿದ್ರು, ಅವರೆಲ್ಲರೂ ಅರಸ ಇದ್ದಾರೆ, ನಮಗೂ ಅರಸ ಬೇಕು ಅಂದ್ರು. ದೇವ್ರಿಗೆ ಕೊಟ್ಟರೆ ಕೆಲಸದಲ್ಲಿ ತೃಪ್ತಿ ಇದ್ದಿರು, ದೇವ್ರಿಗೆ ಕೊಟ್ಟಿರುವಂತ ಸಂಬಳದಲ್ಲಿ ತೃಪ್ತಿ ಇರು, ದೇವ್ರಿಗೆ ಕೊಟ್ಟಿರುವಂತ ಗಂಡನಲ್ಲಿ ತೃಪ್ತಿ ಇರು, ದೇವ್ರಿಗೆ ಕೊಟ್ಟಿರುವಂತ ತಂದೆ ತಾಯಿಗಳಲ್ಲಿ ತೃಪ್ತಿ ಇರು, ದೇವ್ರಿಗೆ ಕೊಟ್ಟಿರುವಂತ ಮಕ್ಕಳಲ್ಲಿ ತೃಪ್ತಿ ಇಂದಿರು. ದೇವರು ನಿಮಗೆ ಕೊಟ್ಟಿರುವವುಗಳಲ್ಲಿ ತೃಪ್ತರಾಗಿರ್ರಿ. ಸೊ ಇದು ನನ್ನ ಬುದ್ಧಿವಾದ. ಕಠಿಣ ಆದ್ರೂ ಕೂಡ, ಕಹಿ ಆದ್ರೂ ಕೂಡ, ಸತ್ಯವಾದ್ರೂ ಕೂಡ, ನಿನಗೆ ಬೇಜಾರಾದ್ರೂ ಕೂಡ, this is the true instruction from your spiritual father.